Like you must visit this flower show.
ಚೆನ್ನಾಗಿ ಪ್ರದರ್ಶನ ಮಾಡಿದ್ದಾರೆ. ಇದು ಒಳ್ಳೆಯದು, ಎಲ್ಲರಿಗೂ ತಮ್ಮ ನಾಲೆಜಿಗೆ ಚೆನ್ನಾಗಿದೆ.
ये देखकर बहुत बहुत खुश हो गई। सब मेरी थकान थी वो दूर हो गई।
ಆ ಮಾಡೆಲ್ಸ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅವ್ರ ಬುಕ್ಸ್ ಎಲ್ಲ ಕೆಲವು ಓದಿದ್ದೆ ನಾನು ಮೊದಲೇ. ಸೊ ಅದು ಸೀನ್ ಎಲ್ಲ ರೀಕ್ರಿಯೇಟ್ ಮಾಡಿರೋದು ತುಂಬ ಚೆನ್ನಾಗಿ ಮಾಡಿದ್ದಾರೆ.
நாங்கள் சென்னையிலேருந்து வரோம்.
சென்னையிலேருந்து சூப்பராக இருக்குது.
நாங்கள் ரொம்ப அழகாக இருக்குது. எங்களை பார்க்கறதுக்கு அவ்வளோ சந்தோஷமாக இருக்குது. இதை பார்க்கணுன்னே நாங்கள் வந்திருக்கிறோம்.
ಇಂದು ನಾವು ಬೆಂಗಳೂರಿನ ಸಸ್ಯಕಾಶಿ ಲಾಲ್ಬಾಗ್ನಲ್ಲಿದ್ದೇವೆ. ಪ್ರತಿ ವರ್ಷದಂತೆ ಈ ವರ್ಷವೂ ವಿಭಿನ್ನವಾಗಿ ಫಲಪುಷ್ಪ ಪ್ರದರ್ಶನವನ್ನು ಸಾಹಿತ್ಯ ಲೋಕಕ್ಕೆ ಅರ್ಪಣೆ ಮಾಡಿದ್ದು, ಈ ಬಾರಿಯ ಫಲಪುಷ್ಪ ಪ್ರದರ್ಶನ ವಿಶೇಷವಾಗಿ ಆಕರ್ಷಣೆ ಅಂದರೆ ಖ್ಯಾತ ಸಾಹಿತಿ ಹಾಗೂ ಪರಿಸರ ಪ್ರೇಮಿ ಪೂರ್ಣಚಂದ್ರ ತೇಜಸ್ವಿಯವರ ಜೀವನ ಆಧಾರಿತ ಹೂವಿನ ಪ್ರದರ್ಶನಗಳನ್ನು ನಿರ್ಮಾಣ ಮಾಡಿದ್ದು ಸಾರ್ವಜನಿಕರ ಕಣ್ಮನ ಸೆಳೆಯುತ್ತಿದೆ. ಗಾಜಿನ ಮನೆಯ ಪ್ರವೇಶ ದ್ವಾರದಲ್ಲಿ ಆನೆಯ ಮುಖ ಮತ್ತು ಹಾರುವ ಓತಿಯ ವಿಶಿಷ್ಟ ವಿನ್ಯಾಸ ಗಮನ ಸೆಳೆಯುತ್ತಿದ್ದು, ಒಳಗೆ ಹೋದರೆ ತೇಜಸ್ವಿಯವರ ಪ್ರಕೃತಿ ಪ್ರೇಮ, ಕಾಡು, ಪ್ರಾಣಿ, ಪಕ್ಷಿಗಳ ಲೋಕವನ್ನ ಹೂಗಳ ಮೂಲಕವೇ ನೈಸರ್ಗಿಕವಾಗಿ ಕಟ್ಟಿಕೊಡಲಾಗಿದೆ. ತೋಟಗಾರಿಕೆ ಇಲಾಖೆ ಇಲ್ಲಿ 5 ಕಡೆ ತುರ್ತು ಚಿಕಿತ್ಸಾ ಘಟಕ, 15 ಕಡೆ ಕುಡಿಯುವ ನೀರಿನ ವ್ಯವಸ್ಥೆ, ಆನ್ಲೈನ್ ಟಿಕೆಟ್ ವ್ಯವಸ್ಥೆ ಮಾಡಿದ್ದು, ಸಾಮಾನ್ಯ ದಿನಗಳಲ್ಲಿ ವಯಸ್ಕರಿಗೆ 80 ರೂಪಾಯಿ, ರಜೆ ದಿನಗಳಲ್ಲಿ 100 ರೂಪಾಯಿ ಪ್ರವೇಶ ದರ ನಿಗದಿ ಮಾಡಲಾಗಿದ್ದು, ಮಕ್ಕಳು ಹಾಗೂ ಶಾಲಾ ಸಮವಸ್ತ್ರದಲ್ಲಿರುವ ವಿದ್ಯಾರ್ಥಿಗಳಿಗೆ ಉಚಿತ ಪ್ರವೇಶವಿದೆ. ಪ್ರಕೃತಿ, ಸಾಹಿತ್ಯ ಮತ್ತು ಹೂವಿನ ಸೌಂದರ್ಯ ಒಂದೇ ವೇದಿಕೆಯಲ್ಲಿ ನೋಡುವ ಅಪೂರ್ವ ಅವಕಾಶ ಇದು. ಜನವರಿ 26ರವರೆಗೆ ನಡೆಯಲಿರುವ ಈ ಹೂವಿನ ಹಬ್ಬವನ್ನ ನೋಡಲು ನಾಗರಿಕರು ಲಾಲ್ಬಾಗ್ಗೆ ಭೇಟಿ ನೀಡುತ್ತಿದ್ದಾರೆ. ಬನ್ನಿ, ಈ ಫಲಪುಷ್ಪ ಪ್ರದರ್ಶನ ಕುರಿತು ಸಾರ್ವಜನಿಕರು ಹೇಗೆ ಇಷ್ಟಪಡ್ತಾ ಇದ್ದಾರೆ ಅನ್ನುವಂಥದ್ದು ಅವರ ಹತ್ತಿರನೇ ಕೇಳೋಣ.
ಇದು ಬಹಳ ಚೆನ್ನಾಗಿ ಮಾಡಿದ್ದಿದೆ. ಆಮೇಲೆ ಇದ್ರ ಕೂಡ ಫ್ಲವರ್ದು ಎಕ್ಸಿಬಿಷನು ಕಮ್ಮ ಇದು ಸಾಹಿತ್ಯ ಲೋಕದ ಈ ಕಾಂಬಿನೇಷನ್ ಇದೆ. ಭಾಳ ಚೆನ್ನಾಗಿ ಪ್ರದರ್ಶನ ಮಾಡಿದ್ದಾರೆ. ಇದು ಒಳ್ಳೆಯದು, ಎಲ್ಲರಿಗೂ ತಮ್ಮ ನಾಲೆಜಿಗೆ ಚೆನ್ನಾಗಿದೆ. ಎಲ್ಲರೂ ಬಂದು ನೋಡಬೇಕಂತ ನಂದು ವಿನಂತಿ.
ತೇಜಸ್ವಿ ಅವ್ರ ಬಗ್ಗೆ ಹೇಳೋದು?
ತೇಜಸ್ವಿ ಅವ್ರ ಬಗ್ಗೆ ಹೇಳೋದಂತಂದರೆ, ಅವರು ಅವ್ರ ತಂದೆ ಕೂಡ ಹೆಚ್ಚಿಗೆ ಇದು ಮಾಡ್ತಿದ್ರು. ಅವರು ಒಂದು ಸಾಹಿತಿ. ಅಲ್ಲಿ ಇನ್ನೂ ಸ್ವಲ್ಪ ಓದಬೇಕಾಗಿತ್ತು, ಓದಿಲ್ಲ, ಓದ್ಕೊಂಡು.
ಇಲ್ಲ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ತೇಜಸ್ವಿ ಅವ್ರದ್ದು ತುಂಬ ಅಂದರೆ ಅಷ್ಟು ಫೇಮಸ್ ಇರಲಿಲ್ಲ ಮೊದಲು. ಅಂದರೆ ಇದ್ದರು, ಬಟ್ ಇವಾಗ ಅವ್ರದ್ದು ತೀರೋಗಿ ತುಂಬ ಟೈಮ್ ಆಗಿದೆ. ಸೊ ಅದರಿಂದ ಮತ್ತೆ ಜ್ಞಾಪಿಸ್ಕೊಳಕ್ಕೆ ಇದು ತುಂಬ ಹೆಲ್ಪ್ ಮಾಡುತ್ತೆ.
ಓಕೆ, ಯೂತ್ಸ್ಗೆ ಯಾವ ರೀತಿ ಹೆಲ್ಪ್ ಆಗ್ತಾ ಇದೆ? ಲೈಕ್ ನೋಡ್ಕೊಂಬಂದ್ರಿ ಅಲ್ಲಿಂದ?
ಹಾಂ, ಇಲ್ಲ, ಇದು ಆ ಮಾಡೆಲ್ಸ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅವ್ರ ಬುಕ್ಸ್ ಎಲ್ಲ ಕೆಲವು ಓದಿದ್ದೆ ನಾನು ಮೊದಲೇ. ಸೊ ಅದು ಸೀನ್ನೆಲ್ಲ ರೀಕ್ರಿಯೇಟ್ ಮಾಡಿರೋದು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹಾಂ, ಇಲ್ಲ, ಖಂಡಿತ ಬಂದು ನೋಡಿ. ಅವ್ರದ್ದು ಪೂರ್ತಿ ಪರಿಚಯ ಸಿಗುತ್ತೆ ಅವ್ರದ್ದು. ಅವ್ರ ಬುಕ್ಸ್ ಬಗ್ಗೆ ಎಲ್ಲ ಮತ್ತೆ ಓದೋಕ್ಕೆ ಇನ್ನೂ ಸ್ಫೂರ್ತಿ ಸಿಗುತ್ತೆ.
महाराष्ट्र पुणे से यहाँ आई हूँ और ये देखकर बहुत बहुत खुश हो गई। सब मेरी थकान थी वो दूर हो गई और बहुत अच्छा मुझे देखने को पड़ा। Thank you.
और कैसा फ्लावर शो ओवरऑल आप पूरा देखे, कैसा है अरेंजमेंट वगैरह?
बहुत बहुत अरेंजमेंट बहुत अच्छा है और मेंटेन भी अच्छा किया है। जिन लोगों ने ये बनाए है उनको लिए बहुत बहुत thank you.
Absolutely a very different show, and I came here for the first time, and I see this, and it's very amazing. Means I have never had seen like this flower show everywhere. The statues, the flowers, the colors, everything is literally a good. And like you must visit this flower show. And this is the, I think, Republic Day show, right? Then you must visit. And this show is very nice.
So you're from?
I'm from Rajasthan.
Okay, this is the first time you're visiting this flower show?
Yep.
So what is your message to the Bangaloreans out there to visit here?
<laughs> Bangalore people are like so cute, and they literally, if they show this, if see they see this, then they already came here.
मेरा नाम राजा कुमार हुआ। मैं बिहार भागलपुर से बिलोंग करता हूँ और मैं यही कहना चाहता हूँ, ये लाल बाग का पार्क बहुत अच्छा है। यहाँ पर जितना भी आदमी bengaluru में रहता है तो एक बार ज़रूर आएँ घूमने के लिए, बहुत अच्छा है।
नमस्कार भाइयों लोग, हम लोग bengaluru का ये लाल बाग पार्क घूमने आया है। हम लोग बिहार से हैं, हम लोग फ्रेंड वगैरह आए हैं घूमने के लिए। हम लोग इधर ये पार्क घूम के बहुत मज़ा आ रहा है, आनंद आ रहा है सर। घूमने में अच्छा लगा, बढ़िया बढ़िया सीन है। आप लोग जिधर से हो ये पार्क आए, घूम के मज़ा लें, आनंद लें।
फ्लावर शो कैसा लग रहा है आपको?
आप मेरे को सर बहुत अच्छा लग रहा है, नया नया सीन देखने मिल रहा है और ऐसा ऐसा सीन हम लोग बिहार में कभी नहीं देखे हैं।
माइक उधर दीजिए उसको।
हम लोग को फ्रेंड का प्रोग्राम बना, इसीलिए आए हैं ये पार्क घूमने के लिए। अच्छा अच्छा सीन है, बहुत घूमे, अच्छा पहाड़ है और ये अच्छा सब सीन है, पुराना जुग सबका, और तो बढ़िया ही लग रहा है सर।
ಚೆನ್ನಾಗಿದೆ. ತೇಜಸ್ವಿ ಅವ್ರು ನಮಗೆ ತುಂಬ ಇಷ್ಟ, ಹಾಗಾಗಿ ಅವ್ರ ಬಗ್ಗೆ ಇನ್ನೂ ಸಣ್ಣ ಸಣ್ಣ ವಿಷಯಗಳು ಗೊತ್ತಾಗ್ತಾ ಇದೆ. ಅದನ್ನೇ ರೀಕನ್ಫರ್ಮ್ ಮಾಡ್ತಾ ಇರ್ವಿ, ಗೊತ್ತಿರೋ ವಿಷಯಗಳೆಲ್ಲ ಚೆನ್ನಾಗಿದೆ. ಇನ್ನೂ ಇಂಪ್ರೂವ್ ಮಾಡ್ಬೋದಾಗಿತ್ತು. That is like for every ಇದೊಂದೇ ವಿಷಯ ಅಲ್ಲ, ಪ್ರತಿಯೊಂದು ವಿಷಯದಲ್ಲೂ ಅದೇ ಅಲ್ಲ. There is a scope for further improvement.
ಸಾಹಿತ್ಯ ಲೋಕಕ್ಕೆ ಒಂಥರ ಯಾವ ರೀತಿ ಹೆಲ್ಪ್ ಆಗುತ್ತೆ ಅಂತ ಜನರಿಗೆ?
ಜನರಿಗೆ ಯಾವ ರೀತಿ ಹೆಲ್ಪ್ ಆಗುತ್ತೋ ಗೊತ್ತಿಲ್ಲ. ನಾವಂತೂ ಅವ್ರ ಬುಕ್ಸ್ ಎಲ್ಲ ಓದಿದ್ದೀವಿ, ಹಾಗಾಗಿ we feel happy.
ಅಭಿಮಾನಿಗಳು ನಾವು, ಅಂದ್ರೆ ದೊಡ್ಡ ಅಭಿಮಾನಿಗಳಲ್ಲಿ ಅಭಿಮಾನಿಗಳು ನಾವು. ಸೊ ತೇಜಸ್ವಿ ಅವರು, ತೇಜಸ್ವಿನ ಉಸಿರಾಡ್ತೀವಿ ನಾವು, ಆ ಥರ ಆ ಒಂದು ಮಟ್ಟಕ್ಕೆ ನಾವು ಅವರ ಅಭಿಮಾನಿಗಳು. ಸೊ ಅದಕ್ಕೋಸ್ಕರ ಇವತ್ತು ಬಂದಿದ್ದೀವಿ, ನೋಡಿದ್ದೀವಿ, ಚೆನ್ನಾಗಿ ಮಾಡಿದ್ದಾರೆ. ನಾವು ಅವ್ರದ್ದು ಎಲ್ಲ ಬರಹಗಳನ್ನು, ಪ್ರಕಟಣೆಯನ್ನು ಎಲ್ಲ ಓದಿರೋದ್ರಿಂದ ನಮಗೆ ಅದ್ರ ಜೊತೆಗೆ ಇಲ್ಲಿ ಏನು ಹಾಕಿದ್ದಾರೆ ಅದ್ರ ಜೊತೆಗೆ ಜೋಡಿಸ್ಕೊಳ್ಳೋಕ್ಕೆ ತುಂಬ ಅನುಕೂಲ ಆಗ್ತಾ ಇದೆ, ಚೆನ್ನಾಗಿದೆ.
Relate ಮಾಡ್ಕೊಂಡು.
Ma'am, how do you think youth can get connected towards this thing?
Youth should get connected, that's all.
Youth should get connected. First they should learn Kannada and start reading his books.
We cannot, yeah. Yes, they have to read books and they have to know about him more.
<laughs> ಅದು important ಅಲ್ಲ.
See, that is very important because he is an encyclopedia by himself. So if you want to know, if you are really having that intention, then youth should come forward and know a lot about him. There are so many, sky is the limit to know about Tejasvi. So it is Tejasvi is Tejasvi ಅಷ್ಟೇ.
Tejasvi mean Tejasvi nobody can replace.
ತೇಜಸ್ವಿಗೆ ತೇಜಸ್ವಿನೇ ಉಪಮೆ, ಇನ್ಯಾರು ಅಲ್ಲ.
ಅದು ಸುಮ್ಮನೆ ಹೇಳೋ ಮಾತಲ್ಲ. ಅವ್ರ ಬುಕ್ಸ್ ಎಲ್ಲ ಓದಿದ್ರೆ ಗೊತ್ತಾಗುತ್ತೆ, ಅಂದ್ರೆ ಅವ್ರದ್ದು ಏನು ಆಸೆ ಇತ್ತು ಮನ್ಸಲ್ಲಿ, ಏನೇನ್ ಮಾಡ್ಬೇಕು ಅನ್ಕೊಂಡಿದ್ರು, ಯಾವ್ದು ಒಳ್ಳೇದು ಯಾವ್ದು ಕೆಟ್ಟದು.
ಒಂದೇ ಒಂದು ತುಂಬಾ ನೋವಿನ ವಿಷಯ ಅಂದ್ರೆ ತುಂಬಾ ಬೇಗ ಹೋಗ್ಬಿಟ್ರು ಅವರು ಅಷ್ಟೇ.
ಬೇಗ.
ನಮ್ಮಂತ ಒಂದು ಅವರನ್ನ ಗಾಢವಾಗಿ ನಾವು ಅವರ ಬುಕ್ಕುಗಳನ್ನ ಅವರನ್ನ ನಾವು ಪ್ರೀತಿಸ್ತೀವಿ. ಅವ್ರು ಬೇಗ ಹೊಟ್ಟೋದ್ರು. ಇನ್ನು ಏನೇನ್ ಬರ್ತಾ ಇತ್ತೋ ಅವ್ರದ್ದು ಒಂದು ಬತ್ತಳಿಕೆಯಿಂದ ಗೊತ್ತಿಲ್ಲ ಅಷ್ಟೇ. ಅದೊಂದು ಒಂದು ನೋವಿದೆ. ಅದು ಬಿಟ್ಟರೆ ತೇಜಸ್ವಿ ಅವರು ನಮ್ಮ ದೈನಂದಿನ ಬದುಕಿನ ಒಂದು ಭಾಗ. ಅವರನ್ನ ಎಷ್ಟು ಸಲ ಓದಿದೀವಿ, ಎಷ್ಟು ಸಲ ರೀಡಿಂಗ್ ರೀ ರೀಡಿಂಗ್ ಅಂತ ಹೇಳ್ತಾರೆ ನೋಡಿ, ಆ ಥರ ಮುಗಿದೇ ಇರುವಂಥ ಇದು ವಿಶಿಷ್ಟವಾದ ವಿಸ್ಮಯಕಾರಿ ವ್ಯಕ್ತಿ ಅಂದರೆ ನಮ್ಮ ತೇಜಸ್ವಿ.
Thank you, ma'am.